ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ತಡ್ನಿಕಾಳು, ಇದೇನೂ ಆಗಿಲ್ಲ, ತಡ್ನಿಕಾಳು ಮತ್ತು ಮೂಲಂಗಿ ಸಬ್ಸಿಗೆ ಸೊಪ್ಪು ಹಾಕಿ ಒಂದು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತಡ್ನಿಕಾಳು, ಮೂಲಂಗಿ, ಸಬ್ಸಿಗೆ ಸೊಪ್ಪು. ಇದನ್ನು ತಡ್ನಿಕಾಳು ಮತ್ತು ಮೂಲಂಗಿನೂ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ಯಾಕೆ ಅಂತ ಅಂದರೆ ಈ ಮೂಲಂಗಿಲಿರೋ ಸ್ಮೆಲ್ ಇದೆಯಲ್ಲ, ಅದು ಸಾಂಬಾರ್ಗಷ್ಟು ಕೊಡಲ್ಲ, ಒಂಥರ ಘಾಟ್ ಥರ ಕೊಡಲ್ಲ. ಅದಕ್ಕೇ ಮೊದಲೇ ನಾನು ಒಂದು ವಿಷಲ್ ಕೂಗಿಸ್ಕೊಬರ್ತಾ ಇದ್ದೀನಿ. ರುಬ್ಬೋದಕ್ಕೆ ತೆಂಗಿನಕಾಯಿ, ಟೊಮೊಟೊ ಟೊಮೊಟೊ ಒಂದು ನಾಲ್ಕು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಹುಣಸೆಹಣ್ಣು ಹಾಕ್ಕೊಳ್ತಾ ಇಲ್ಲ ನಾನು. ಸ್ವಲ್ಪ ಸಾಂಬಾರ, ಎರಡು ಸಾಂಬಾರು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಈರುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ. ಖಾರ ಪುಡಿ, ಸಾಂಬಾರು ಪುಡಿ ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಸಾಂಬಾರಿಗೆ ಎಷ್ಟು ಬೇಕು ಖಾರ ನೋಡ ಕ್ವಾಂಟಿಟಿ ಹಾಕ್ಕೊಳ್ಳಿ ನೀವು. ನೀರು ಹಾಕ್ಕೊಂಡು ಇದನ್ನು ರುಬ್ಕೊಬರೋಣ. ನೋಡಿ, ಕಾಳು ಮತ್ತು ಮೂಲಂಗಿ ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ವಿಷಲ್ ಮಾತ್ರ ಕೂಗಿಸ್ಬೇಕು. ಈ ರುಬ್ಬಿರೋ ಮಸಾಲೆನ ಈಗ ಹಾಕ್ಕೊಳ್ಳೋಣ. ಒಂದು ವಿಷಲ್ ಆದಮೇಲೆ ಈಗ ಅರ್ಧಂಬರ್ಧಂ ಬೆಂದಿರುತ್ತೆ. ಈಗ ಒಂದು ಸ್ವಲ್ಪ ಇದು ಕುದಿಲಿ, ಒಂದು ಸಲ ಬೇಯಲಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಒಂದೇ ಸಲ ಕುಕ್ಕರ್ಗೆ ಹಾಕೋಕ್ಕಿಂತ ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಮೂಲಂಗಿ ನೀರು ಬಿಡುತ್ತೆ ನೀರು ಬಿಡುತ್ತೆ ಅಂತಾರೆ. ಈ ಥರ ಮಾಡಿದರೆ ಅದರಲ್ಲೇ ಎಷ್ಟು ನೀರು ನೋಡ್ಕೊಂಬಿಟ್ಟು ಕ್ವಾಂಟಿಟಿ ಹಾಕೊಳ್ಳೂಬೋದು. ಈಗ ನೋಡಿ, ನೀರು ಎಷ್ಟು ಬೇಕು ನಿಮಗೆ, ಸಾಂಬಾರು ಗಟ್ಟಿ ಯಾವ ಥರ ಬೇಕು ಅದನ್ನು ನೋಡಿಬಿಟ್ಟು ರೆಡಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸಾಕು. ಒಂದೆರಡು ಕುದಿ ಕುದೀಲಿ. ಅಷ್ಟರಲ್ಲಿ ಸಬ್ಸಿಗೆ ಸೊಪ್ಪು ತೊಳೆದು ರೆಡಿ ಮಾಡ್ಕೊಳ್ಳೋಣ. ಇವಾಗ ಕುದೀತಾ ಇದೆ ನೋಡಿ. ಈಗ ಉಪ್ಪು ನೋಡ್ಕೊಂಬಿಡಿ ಈಗಲೇ. ಉಪ್ಪು ಎಷ್ಟು ಹಾಕೋದು ರುಚಿಗೆ ನೋಡ್ಬಿಟ್ಟು ಹಾಕೊಳ್ಳಿ. ಮೊದಲೇ ಒಂದು ಸಲ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ ನಾನು, ಸ್ವಲ್ಪ ಹಾಕ್ಕೊಳ್ತೀನಿ. ಸಬ್ಸಿಗೆ ಸೊಪ್ಪು ನೋಡಿ, ಎರಡು ಕಟ್ಟು ಸಬ್ಸಿಗೆ ಸೊಪ್ಪು ರೆಡಿ ಮಾಡಿ ಕ್ಲೀನ್ ಮಾಡಿ ಹಾಕಿದ್ದೀನಿ. ಈಗ ಮಳ್ತಾ ಇರುವಾಗ ಈ ಸೊಪ್ಪೆಲ್ಲನೂ ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಹಾಕೊಳ್ಳಿ. ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಈಗ ಒಗ್ಗರಣೆ ನೋಡಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಇಂಗು ಇಷ್ಟನ್ನು ನಾವು ಒಗ್ಗರಣೆ ಹಾಕೊಳ್ಳೋಣ. ಹಾಕ್ಬಿಟ್ಟು ಇನ್ನೊಂದು ಕುದಿ ಕುದಿಸೋಣ. ಜಾಸ್ತಿ ಸೊಪ್ಪು ಹಾಕಿದ ಮೇಲೆ ಕುದಿಸ್ಬಾರ್ದು, ಸ್ವಲ್ಪನೇ ಕುದಿಸ್ಬೇಕು. ನೋಡಿ ನೋಡಿ ಈಗ ಕುದೀತಾ ಇದೆ, ಸಾಕು. ಈಗ ಆಫ್ ಮಾಡ್ಕೊಳ್ಳೋಣ. ರೆಡಿಯಾಗಿದೆ ನೋಡಿ, ಮೂಲಂಗಿ ತಡ್ನಿಕಾಳು ಸಬ್ಸಿಗೆ ಸೊಪ್ಪು ಸಾ ಒಂದು ಸಾಂಬಾರು. ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಇದು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಈ ಫುಲ್ ಇದು ಹಾ ಹವೆ ಇರುತ್ತಲ್ಲ ಬಿಸಿದು, ಅದರಲ್ಲೇ ಸ್ವಲ್ಪ ಬೇಯ್ಕಣತೆ ಸಬ್ಸಿಗೆ ಸೊಪ್ಪು. ಏಕೆ ಅಂದರೆ ಇದು ಫುಲ್ ಬೇಯಿಸಿದರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊಪ್ಪು ಆದಷ್ಟು ನಾವು ಕಡಿಮೆನೇ ಬೇಯಿಸ್ಕೋಬೇಕು, ಅದರಲ್ಲಿರೋ ಅಂಶ ಎಲ್ಲ ಹೋಗ್ಬಿಡುತ್ತೆ ಆಮೇಲೆ. ನೋಡಿ, ಮಾಡಿ ನೋಡಿ. Thank you friends.